ಹಾಯ್ ಸ್ನೇಹಿತರೆ, welcome back to my channel. ಇವತ್ತು ನಾನು ಈಸಿಯಾಗಿ ಮತ್ತು ಕ್ವಿಕ್ಕಾಗಿ ಚಿಕನ್ ಕಬಾಬ್ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ಬನ್ನಿ. 1 kg chicken ತೊಳೆದಿಟ್ಕೊಂಡಿದ್ದೀನಿ ನಾನಿಲ್ಲಿ. ಮತ್ತು ಚಿಲ್ಲಿ ಪೌಡ್ರು, ಎಗ್ಗು, ಹುರಿಗಡಲೆ ಹಿಟ್ಟು, 2 ಸ್ಪೂನ್ ಕರ್ಡು ಮತ್ತು ಬೆಳ್ಳುಳ್ಳಿ ಶುಂಠಿ ಪೇಸ್ಟು, 2 ಪ್ಯಾಕೆಟು ಚಿಕನ್ ಕಬಾಬ್ ಪೌಡ್ರು ತೊಗೊಂಡಿದ್ದೀನಿ. ಮೊದಲನೇದಾಗಿ ಬೆಳ್ಳುಳ್ಳಿ ಶುಂಠಿ ಪೌಡ್ರು 2 ಸ್ಪೂನ್ ಹಾಕೋತಿದ್ದೀನಿ. ನೆಕ್ಸ್ಟು ಸ್ವಲ್ಪ ಗರಂ ಮಸಾಲ ಹಾಕ್ತಾಯಿದ್ದೀನಿ. ಅದ್ರ ಜೊತೆಗೇ 2 ಸ್ಪೂನು ಮೊಸರು ಹಾಕ್ತಾಯಿದ್ದೀನಿ. ನಾನಿಲ್ಲಿ ಮೊಸರು ಹಾಕ್ತಿದ್ದೀನಿ ಮತ್ತು ನಿಂಬೆಹಣ್ಣನ್ನು ಹಾಕ್ತಾಯಿಲ್ಲ, ಮೊಸರು ಮಾತ್ರ ಹಾಕ್ತಾಯಿದ್ದೀನಿ. ನೆಕ್ಸ್ಟು ಚಿಕನ್ ಕಬಾಬ್ ಪೌಡ್ರನ್ನ ನಿಮ್ಗೆ ಇಷ್ಟ ಬಂದಿದ್ದು ತೊಗೊಳ್ಳಿ. ನಾನಿಲ್ಲಿ ಆದಿಯವ್ರದ್ದು ಚಿಕನ್ ಪೌಡ್ರು ಕಬಾಬ್ ತೊಗೊಂಡಿದ್ದೀನಿ. 2 ಪ್ಯಾಕೆಟ್ ಹಾಕ್ತಾಯಿದ್ದೀನಿ. 1 kg chicken ಇರೋದ್ರಿಂದ ನಾನಿಲ್ಲಿ 2 ಪ್ಯಾಕೆಟ್ ಹಾಕ್ತಾಯಿದ್ದೀನಿ. ನೀವು ಅರ್ಧ kg chicken ತೊಗೊಂಡ್ರೆ 1 ಪ್ಯಾಕೆಟ್ ಹಾಕಿದರೆ ಸಾಕು. ಮತ್ತು ಒಂದು ಎಗ್ಗು ಒಡೆದಾಕ್ತಾಯಿದ್ದೀನಿ. ಎಗ್ ಜೊತೆಗೆ ಹುರಿಗಡಲೆ ಪೌಡ್ರನ್ನೂ ಹಾಕ್ತಾಯಿದ್ದೀನಿ. ಹುರಿಗಡಲೆ ಪೌಡ್ರು 2 ಸ್ಪೂನ್ ಹಾಕಿದರೆ ಸಾಕು. ಈ ಎಗ್ಗು ಮತ್ತು ಹುರಿಗಡಲೆ ಪೌಡ್ರು ಹಾಕೋದ್ರಿಂದ ಚಿಕನ್ಗೆ ಚೆನ್ನಾಗಿ ಕೋಟಿಂಗ್ ಹಿಡಿಯುತ್ತೆ. ನೆಕ್ಸ್ಟು ಚಿಲ್ಲಿ ಪೌಡ್ರ್ ಹಾಕ್ತಾಯಿದ್ದೀನಿ. ಚಿಲ್ಲಿ ಪೌಡ್ರು ಆಲ್ರೆಡಿ ಕಬಾಬ್ ಪ್ಯಾಕೆಟಲ್ಲಿರುತ್ತೆ, ನೋಡಿ ಹಾಕೊಳ್ಳಿ ನಿಮ್ಗೆ ಇಷ್ಟು ಬೇಕಷ್ಟು. ಮತ್ತು ಸಾಲ್ಟ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿ, ನಾನು ಇಷ್ಟೇ ಕಬಾಬ್ಗೆ ಹಾಕೋದು, ಚೆನ್ನಾಗಿ ಕೋಟಿಂಗ್ ಆಗುತ್ತೆ. ಮೇಯ್ನ್ ಅಂತ ಅಂದರೆ ಇಲ್ಲಿ ಕರ್ಬೇವಿನ ಸೊಪ್ಪು ಹಾಕಬೇಕು. ನೀವು ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ ಚಿಕನ್ನು. ಇವಾಗ ಚಿಕನ್ ತೊಳೆದಿಟ್ಕೊಂಡಿರೋ ಚಿಕನ್ ಹಾಕ್ತಾಯಿದ್ದೀನಿ. ನಾನು ಹೇಳಿದ್ದೀನಿ ಆವಾಗಲೇ 1 kg ಅಷ್ಟು ಚಿಕನ್ ತೊಗೊಂಡಿದ್ದೀನಿ. ನೋಡಿ, ಈಗ ಚಿಕನ್ನ ಚೆನ್ನಾಗಿ ನೀರೆಲ್ಲ ಹಿಂಡ್ಬಿಟ್ಟು ಹಾಕಬೇಕು. ನೆಕ್ಸ್ಟು ಚೆನ್ನಾಗೊಂದು ಮಿಕ್ಸ್ ಕೊಡೋಣ. ನೋಡಿ, ಒಂದು ಸ್ಪೂನ್ ತಗೊಂಡು ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೀವು ಕೈಯಲ್ಲಾದರೂ ಮಿಕ್ಸ್ ಮಾಡ್ಬೋದು ಅಥವಾ ಒಂದು ಸ್ಪೂನ್ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ. ಮತ್ತು ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಇದನ್ನು ಅರ್ಧ ಗಂಟೆ ನೆನೆಲಿಕ್ಕೆ ಇಡಬೇಕು. ಒಂದು ಅರ್ಧ ಗಂಟೆ ನೆಂದಿದೆ ನೋಡಿ, ಇವಾಗ ನಾನು ತೆಗ್ದಿದ್ದೀನಿ. ಇದು ಹಾಫ್ ಆನ್ ಅವರ್ ನೆನೆಸಿಟ್ಟಿದ್ದೆ. ಇವಾಗ ಬಾಣಲಿಲಿ ಎಣ್ಣೆ ಕಾಯೋಕೆ ಇಟ್ಟಿದ್ದೀನಿ. ಎಣ್ಣೆ ಕಾಯಿಸಾದ್ಮೇಲೆ ಚಿಕನ್ನ, ನೆಂದಿರೋ ಚಿಕನ್ನ ಹಾಕ್ತಾಯಿದ್ದೀನಿ ಇವಾಗ. ಮತ್ತು ನಾವಿಲ್ಲಿ ಕರ್ಬೇವಿನ ಸೊಪ್ಪು ಹಾಕಿರೋದ್ರಿಂದ ಅದೊಂದು ಫ್ಲೇವರು ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ಚಿಕನ್ನ ಎಣ್ಣೆಲಿ ಹಾಕ್ಬಿಟ್ಟು ಒಂದು 10 ನಿಮಿಷ ಹಾಗೆ ಬಿಡಬೇಕು. ಅದನ್ನು ಮೀಡಿಯಮ್ ಫ್ಲೇವರ್ ಇಟ್ಬಿಟ್ಟು 10 ನಿಮಿಷ ಕೈಯಾಡ್ಸೋಕ್ಕೆ ಹೋಗಬಾರ್ದು, ಅದನ್ನು ಹಾಗೆ ಬಿಡಬೇಕು. 10 ನಿಮಿಷ ಆದಮೇಲೆ ಅದನ್ನು ಮಗ್ಚಾಕಬೇಕು. ನೋಡಿ, ಇವಾಗ ನಾನು ಒಂದೊಂದೇ ಹಾಕ್ತಾಯಿದ್ದೀನಿ. ಎಣ್ಣೆ ಎಷ್ಟಿದೆ ಅಷ್ಟು ಹಾಕಿದ್ದೀನಿ. ಇವಾಗ ನೆಕ್ಸ್ಟು ಮಗ್ಚಾಕೋಣ. ಇವಾಗ ಬೆಂದಿದೆ ನೋಡಿ. 10 ನಿಮಿಷ ಅದನ್ನು ಕೈಯಾಡ್ಸೋಕ್ಕೆ ಹೋಗಬಾರ್ದು, ಆಮೇಲೆ ನಿಧಾನಕ್ಕೆ ಮಗ್ಚಾಕಬೇಕು. ಇಲ್ಲಿ ಎಣ್ಣೆನ ಸ್ವಲ್ಪ ತಗೊಂಡಿದ್ದೀನಿ, ಯಾಕಂದರೆ ಕಬಾಬ್ ಮಾಡಿದ ಎಣ್ಣೆ ಎಲ್ಲ ಮತ್ತೆ ಏನಕ್ಕೂ ಅಡುಗೆಗೆ ಯೂಸ್ ಮಾಡೋಕ್ಕಾಗೋದಿಲ್ಲ. ಅದೊಂದು ಸತಿ ಕರೆದ್ಮೇಲೆ ವೇಸ್ಟೇ, ಮತ್ತೆ ಮತ್ತೆ ಯೂಸ್ ಮಾಡಬಾರ್ದು ಆಯಿಲ್ನ. ಇದೆಲ್ಲ ಬಿಸಾಡ್ಬಿಡ್ತೀನಿ ಎಣ್ಣೆನ. ಅದಕ್ಕೋಸ್ಕರ ಕರೀಲಿಕ್ಕೆ ಸ್ವಲ್ಪ ತಗೊಂಡಿದ್ದೀನಿ ಎಣ್ಣೆನ, ಮತ್ತೆ ಯೂಸ್ ಮಾಡೋಂಗಿಲ್ವಲ್ಲ ಅಂತ. ನೋಡಿ, ಇವಾಗ ಎಲ್ಲ ಪೀಸ್ನು ಮಗ್ಚಾಕ್ತಿದ್ದೀನಿ. ಅಲ್ಲಿ ಲೈಟು ಬೆಳಕಿಗೆ ಆ ಥರ ಕಾಣಿಸ್ತಿದೆ ಇದು. ನೋಡಿ, ಇವಾಗ ನಾನು ಪ್ಲೇಟಿಗೆ ತಗೋತೀನಿ, ಹೇಗೆ ಕಾಣಿಸ್ತಿದೆ ಅಂತ ಹೇಳ್ಬಿಟ್ಟು ನೀವೇ ನೋಡಿ. ನಿಜವಾಗ್ಲೂ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ, ಕ್ರಿಸ್ಪಿಯಾಗಿ ಬಂದಿದೆ. ಮತ್ತು ಕರ್ಬೇವಿನ ಸೊಪ್ಪು ಹಾಕೋದ್ರಿಂದ ಅದು ನಮಗೆ ಒಳ್ಳೆ ಫ್ಲೇವರ್ ಕೊಟ್ಟಿದೆ.
ಇವಾಗ ನೋಡಿ ಕರೆಕ್ಟಾಗಿ ಬೆಂದಿದೆ. ನಾನಿಲ್ಲಿ ತೆಗಿತಾ ಇದ್ದೀನಿ. ಒಂದು 10 ಮಿನಿಟ್ಸ್ ಬೇಯಿಸಬೇಕು ಇದನ್ನು ಚೆನ್ನಾಗಿ. ಇವಾಗ ಕಬಾಬೆಲ್ಲ ಚೆನ್ನಾಗಿ ಬೆಂದಿದೆ ನೋಡಿ. ಒಂದು ಪ್ಲೇಟಿಗೆ ತೆಗಿತಾ ಇದ್ದೀನಿ. ಕಲ್ಲರ್ ನೋಡಿ ಚೆನ್ನಾಗಿ ಬಂದಿದೆ. ಪ್ಲೇಟಲ್ಲಿ ಹಾಕಿದ್ಮೇಲೆ ನಿಮಗೆ ತೋರಿಸ್ತೀನಿ ಕಲ್ಲರ್ ಯಾವ ಥರ ಬಂದಿದೆ ಅಂತ ಹೇಳ್ಬಿಟ್ಟು. ಎಣ್ಣೆ ಎಲ್ಲ ಚೆನ್ನಾಗಿ ಸೋರಿಸ್ಬಿಟ್ಟು ತೆಗಿಬೇಕು, ಇಲ್ಲ ಅಂತಂದರೆ ಎಣ್ಣೆ ಅಂಶ ಎಲ್ಲ ಹಾಗೆ ಉಳ್ಕೊಬಿಡುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಪ್ಲೇಟಿಗೆ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಆ ಕಲ್ಲರೆಲ್ಲ ತುಂಬ ಚೆನ್ನಾಗಿ ಬಂದಿದೆ. ನೀವು ಅಷ್ಟೇ ಮಾಡಿ ಟ್ರೈ ಮಾಡಿ ನೋಡಿ. ಮತ್ತು ಎಷ್ಟು ಕ್ರಿಸ್ಪಿಯಾಗಿ ಬಂದಿದೆ ಅದು ನೋಡೋದ್ರಲ್ಲೇ ಗೊತ್ತಾಗ್ತಿದೆ ನಿಮಗೂ. ಕರ್ಬೇವಿನ ಸೊಪ್ಪು ಹಾಕಿದ್ರಿಂದ ಒಳ್ಳೆ ಫ್ಲೇವರ್ ಕೊಡುತ್ತೆ. Thank you.